ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ಮೆಲ್ಲಗೆ ಸರಿದು ಹೋಯಿತು. ದೇಶದ ಮಹತ್ವದ ಘಟನೆಗಳು, ದುರಂತಗಳು, ಒಳಿತು ಕೆಡುಕುಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಸಾಕ್ಷಿಯಾಗಿದೆ. ದೇಶದ ಚರಿತ್ರೆಯ ಪುಟಗಳಲ್ಲಿ ಕಪ್ಪು ಚುಕ್ಕಿಯಾಗಿಯೇ ಉಳಿಯುವ ಮಣಿಪುರ ಜನಾಂಗೀಯ ಹಿಂಸಾಚಾರದಂತಹ ಘಟನೆಗಳು ಕೂಡ ನಡೆದು ಹೋಗಿವೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆಲವು ಮಹತ್ವದ ತೀರ್ಪುಗಳು ಬಂದಿವೆ. ನೋಟ್ ಬ್ಯಾನ್ನಿಂದ ಹಿಡಿದು ಸಂವಿಧಾನದ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡುವವರೆಗೆ ಅನೇಕ ತೀರ್ಪುಗಳನ್ನು ನ್ಯಾಯಾಲಯ ನ್ಯಾಯಾಲಯಗಳು ನೀಡಿವೆ. ದೇಶದ ಅನೇಕ ಮಹತ್ವದ ಸಮಸ್ಯೆಗಳನ್ನು ಕೋರ್ಟುಗಳು ನಿವಾರಿಸಿವೆ. ಹೀಗೆ ನೋಟ್ ಬ್ಯಾನ್ನಿಂದ ಹಿಡಿದು ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯ ರದ್ದತಿಯವರೆಗೆ ನ್ಯಾಯಾಲಯಗಳು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನೀಡಿದ ಹಲವು ಮಹತ್ವದ ತೀರ್ಪುಗಳನ್ನ ನಾನು ನಿಮಗೆ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಾನು ಚರಣ್ ಐವರ್ನಾಡು. ನವೆಂಬರ್ ಎರಡ್ ಸಾವಿರದ ಹದಿನಾರರಂದು ಮೋದಿ ಸರ್ಕಾರ ಐನೂರು ಮತ್ತೆ ಒಂದು ಸಾವಿರ ರೂಪಾಯಿಯ ಮುಖಬೆಲೆಯ ನೋಟುಗಳನ್ನ ನಿಷೇಧಿಸಿತು. ಜನವರಿ ಎರಡರಂದು ನಾಲ್ಕು ಇಷ್ಟು ಒಂದು ಬಹುಮತದಿಂದ ಈ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದು ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕೆ ಒಂದು ಹೆಜ್ಜೆಯನ್ನ ಇಟ್ಟಿತು. ಐವರು ನ್ಯಾಯಮೂರ್ತಿಗಳ ಪೀಠದಲ್ಲಿ ನ್ಯಾಯಮೂರ್ತಿಗಳಾದ S Abdul Nazeer, B R Gavai, A S Bopanna, V Rama Rama Subramanian ಮತ್ತೆ ಬಿ ವಿ ನಾಗರತ್ನ ಇದ್ರು. ಇವರಲ್ಲಿ ನಾಗರತ್ನ ಅವರನ್ನು ಹೊರತುಪಡಿಸಿ ಉಳಿದ ನಾಲ್ವರು ನೋಟು ಬ್ಯಾನ್ ಪರ ಬಹುಮತದ ತೀರ್ಪನ್ನ ಬರೆದರು. ಆರ್ ಬಿ ಐ ಕಾಯ್ದೆ ಸೆಕ್ಷನ್ ಇಪ್ಪತ್ತ ಆರು ಎರಡರ ಅಡಿಯಲ್ಲಿ ನೋಟ್ ಬ್ಯಾನ್ ಮಾಡುವ ಅಧಿಕಾರ ಸರ್ಕಾರಕ್ಕೆ ಇದೆ ಎಂದು ನ್ಯಾಯಾಲಯ ಹೇಳಿದೆ. ಇದರ ಅಡಿಯಲ್ಲಿ ಆರ್ ಬಿ ಐನ ಕೇಂದ್ರೀಯ ಮಂಡಳಿಯ ಶಿಫಾರಸಿನ ನಂತರ ಯಾವುದೇ ಮುಖಬೆಲೆಯ ಯಾವುದೇ ಬ್ಯಾಂಕ್ಗಳ ನೋಟುಗಳ ಕಾನೂನುಬದ್ಧ ಟೆಂಡರ್ ಅನ್ನು ನಿಲ್ಲಿಸಲು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆ ಎಂದು ಬಹುಮತದ ಈ ಸುಪ್ರೀಂ ಕೋರ್ಟ್ ತೀರ್ಪು ಹೇಳಿದೆ. ಒಂದು ಉದ್ದೇಶ ಇಟ್ಕೊಂಡು ಇದನ್ನ ಮಾಡಿದೆ. ಈ ಉದ್ದೇಶವನ್ನ ಸಾಧಿಸಲು ಜಾರಿ ಮಾಡಿದ ಕ್ರಮಗಳನ್ನ ಪೂರೈಸಲು ಅದು ಪ್ರಯತ್ನಿಸಿದೆ ಎಂದು ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ನಕಲಿ ಕರೆನ್ಸಿ ನೋಟುಗಳು, ಕಪ್ಪು ಹಣ, ಮಾದಕ ವಸ್ತು ಕಳ್ಳಸಾಗಣೆ ಹಾಗೆ ಭಯೋತ್ಪಾದನೆಗೆ ಆರ್ಥಿಕ ನೆರವು ನೀಡುವುದನ್ನ ತಡೆಯುವುದಕ್ಕಾಗಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದೇವೆ ಎಂದು ಕೇಂದ್ರ ಸರ್ಕಾರ ಹೇಳಿತ್ತು. ಜಮ್ಮು ಮತ್ತೆ ಕಾಶ್ಮೀರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದ್ದ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದು ಮಾಡಲು ಸುಪ್ರೀಂ ಕೋರ್ಟ್ ಡಿಸೆಂಬರ್ ಹನ್ನೊಂದರಂದು ಸರ್ವಾನುಮತದ ತೀರ್ಪೊಂದನ್ನ ನೀಡಿತ್ತು. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಜಮ್ಮು ಮತ್ತೆ ಕಾಶ್ಮೀರವನ್ನ ಭಾರತೀಯ ಸಂವಿಧಾನದಿಂದ ಆ ರಾಜ್ಯಕ್ಕೆ ಒಂದು ವಿನಾಯಿತಿಯನ್ನ ಕೊಡ್ತದೆ. ಅದು ತನ್ನದೇ ಆದ ಒಂದು ಸಂವಿಧಾನವನ್ನ ರೂಪಿಸುವುದಕ್ಕೆ ಒಂದು ಅವಕಾಶ ಕೊಡ್ತದೆ. ಕೇಂದ್ರದ ಕಾನೂನುಗಳು ರಾಜ್ಯಕ್ಕೆ ಅನ್ವಯಿಸ ಅನ್ವಯಿಸುವ ಬಗ್ಗೆ ಕೂಡ ಅದು ಮಾತಾಡ್ತದೆ. ಸಂಸತ್ತಿನಲ್ಲಿ ಜಮ್ಮು ಕಾಶ್ಮೀರಕ್ಕೆ ರಕ್ಷಣೆ ಮತ್ತೆ ಬಾಹ್ಯ ವ್ಯವಹಾರ ಅಂದ್ರೆ ಎಕ್ಸ್ಟರ್ನಲ್ ಅಫೇರ್ಸ್ ಮತ್ತೆ ಸಂವಹನ ಕ್ಷೇತ್ರಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನು ಹೊರತುಪಡಿಸಿ ಉಳಿದ ಕಾನೂನನ್ನ ಮಾಡುವುದಕ್ಕೆ, ಅದನ್ನ ಜಮ್ಮು ಕಾಶ್ಮೀರಕ್ಕೆ ಇಂಪೋಸ್ ಮಾಡುವುದಕ್ಕೆ ರಾಜ್ಯ ಸರ್ಕಾರದ ಒಪ್ಪಿಗೆಯು ಕೂಡ ಅಗತ್ಯ ಇತ್ತು. ಭಾರತದ ಸಂವಿಧಾನದ ಬೇರೆ ಬೇರೆ ನಿಬಂಧನೆಗಳನ್ನ ಜಮ್ಮು ಕಾಶ್ಮೀರಕ್ಕೆ ಅನ್ವಯಿಸುವುದಕ್ಕೆ ಮುನ್ನೂರ ಎಪ್ಪತ್ತನೇ ವಿಧಿ ರಾಷ್ಟ್ರಪತಿಗೆ ಒಂದು ಅಧಿಕಾರವನ್ನು ಕೊಡ್ತದೆ. ಅದಕ್ಕೂ ಮೊದಲು ರಾಷ್ಟ್ರಪತಿಗಳು ಜಮ್ಮು ಕಾಶ್ಮೀರದ ಅನುಮತಿಯನ್ನು ತೆಗೆದುಕೊಳ್ಬೇಕು. ಈ ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ತನ್ನ ತೀರ್ಪಿನಲ್ಲಿ ರಾಷ್ಟ್ರಪತಿಗಳು ಭಾರತೀಯ ಸಂವಿಧಾನದ ಎಲ್ಲಾ ನಿಬಂಧನೆಗಳನ್ನ ಜಮ್ಮು ಮತ್ತೆ ಕಾಶ್ಮೀರಕ್ಕೆ ಏಕಪಕ್ಷೀಯವಾಗಿ ಅನ್ವಯ ಮಾಡುವಂತೆ ಮಾಡಬಹುದು, ಮತ್ತೆ ಮುನ್ನೂರ ಎಪ್ಪತ್ತನೇ ವಿಧಿ ತಾತ್ಕಾಲಿಕ, ಈಗ ಅದು ರದ್ದಾಗಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳುತ್ತದೆ. ಆದ್ರೂ ಜಮ್ಮು ಮತ್ತೆ ಕಾಶ್ಮೀರದ ಜಮ್ಮು ಮತ್ತೆ ಕಾಶ್ಮೀರ ಮರುಸಂಘಟನೆ ಕಾಯ್ದೆ ಏನಿದೆ, ಅಂದ್ರೆ Jammu Kashmir reorganisation act two thousand nineteen ನ ಮೂಲಕ ಹಿಂದಿನ ಜಮ್ಮು ಮತ್ತೆ ಕಾಶ್ಮೀರ ರಾಜ್ಯವನ್ನ ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ಮಾಡಿದ್ದನ್ನ ಸುಪ್ರೀಂ ಕೋರ್ಟ್ ಪರಿಶೀಲನೆ ಮಾಡಿಲ್ಲ. ಯಾಕಂದ್ರೆ ಈ ವಿಚಾರಣೆಯ ಸಂದರ್ಭದಲ್ಲಿ ಸಾಲಿಟರ್ ಜನರಲ್ ತುಷಾರ್ ಮೆಹ್ತಾ ನೀಡಿದ ಹೇಳಿಕೆಯ ಪ್ರಕಾರ ಈ ಕೇಂದ್ರಾಡಳಿತ ಪ್ರದೇಶ ಅಂತ ಜಮ್ಮು ಕಾಶ್ಮೀರವನ್ನ ಏನು ಘೋಷಣೆ ಮಾಡಿದ್ರೆ ಅದು ತಾತ್ಕಾಲಿಕ, ಜಮ್ಮು ಕಾಶ್ಮೀರದ ರಾಜ್ಯದ ಸ್ಥಾನಮಾನವನ್ನ ಮತ್ತೆ ಕೊಡ್ತೇವೆ ಅಂತ ಮೆಹ್ತಾ ಹೇಳ್ತಾರೆ. ಸಮಲಿಂಗೀಯ ವಿವಾಹಕ್ಕೆ ಒಂದು ಮಾನ್ಯತೆ, ಸೇಮ್ ಸೆಕ್ಸ್ ಮ್ಯಾರೇಜ್. ಅಕ್ಟೋಬರ್ ಹದಿನೇಳರಂದು ಭಾರತದಲ್ಲಿ ಸಮಲಿಂಗೀಯ ವಿವಾಹವನ್ನ ಅಂದ್ರೆ ಸೇಮ್ ಸೆಕ್ಸ್ ಮ್ಯಾರೇಜ್ ಅನ್ನ ಕಾನೂನುಬದ್ಧಗೊಳಿಸುವ ಬೇಡಿಕೆಯನ್ನ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕ್ತದೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರ ನೇತೃತ್ವದ ಐವರು ನ್ಯಾಯಮೂರ್ತಿಗಳ ಪೀಠ ಈ ಕ್ವಿಯರ್ ಜೋಡಿಗಳ ನಡುವಿನ ವಿವಾಹಗಳಿಗೆ ಕಾನೂನು ಮಾನ್ಯತೆ ನೀಡಲು ನ್ಯಾಯಾಲಯ ವಿಶೇಷ ವಿವಾಹ ಕಾಯ್ದೆ ಏನಿದೆ, ಅಂದ್ರೆ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ ಏನಿದೆ ಅದನ್ನ ತಿರುಚುವುದಕ್ಕೆ ಸಾಧ್ಯ ಇಲ್ಲ ಅಂತ ಘೋಷಿಸಿತು. ಸಮಲಿಂಗೀಯ ವಿವಾಹಕ್ಕೆ ಕಾನೂನುಗಳನ್ನು ರೂಪಿಸುವ ಜವಾಬ್ದಾರಿಯನ್ನ ಸುಪ್ರೀಂ ಕೋರ್ಟ್ ಸಂಸತ್ತಿಗೆ ಬಿಟ್ಟು ಬಿಡ್ತದೆ. ಈ ಪೀಠದಲ್ಲಿ ಡಿ ವೈ ಚಂದ್ರಚೂಡ್ ಮತ್ತೆ ಎಸ್ ಕೆ ಕೌಲ್ ಇವರಿಬ್ರು ಗೇ ಮತ್ತೆ ಲೆಸ್ಬಿಯನ್ ಸೇರಿದಂತೆ ಹೆಟರೋಸೆಕ್ಷುವಲ್ ಅಲ್ಲದ, ಅಂದ್ರೆ ಆ ಭಿನ್ನಲಿಂಗಿಯರಲ್ಲದ, ಅಂದ್ರೆ ಹೋಮೋಸೆಕ್ಷುವಲ್ಸ್ ಗಳ ಜೋಡಿಗಳ ಒಂದು ಯೂನಿಯನ್ ಅಥವಾ ದಾಂಪತ್ಯವನ್ನ ರಚಿಸುವ ಹಕ್ಕು ಕೂಡ ಅವರಿಗೆ ಇದೆ ಅಂತ ಅವರು ಎತ್ತಿ ಹಿಡಿತಾರೆ. ಆದ್ರೂ ಈ ಪೀಠ ಸರ್ವಾನುಮತದಿಂದ ಟ್ರಾನ್ಸ್ಜೆಂಡರ್ ವ್ಯಕ್ತಿಗಳು ಸದ್ಯ ಇರುವ ಕಾನೂನಿನ ಅಡಿಯಲ್ಲಿ ಮದುವೆಯನ್ನ ತಮ್ಮ ಮದುವೆಯನ್ನ ಕಾನೂನುಬದ್ಧಗೊಳಿಸುವುದನ್ನು ಅದು ಪ್ರತಿಪಾದನೆ ಮಾಡ್ತಾರೆ. ಮೇ ಹನ್ನೊಂದರಂದು ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ದೆಹಲಿ ಸರ್ಕಾರವು ತಮ್ಮ ಕಾರ್ಯಾಂಗ ಮತ್ತೆ ಶಾಸಕಾಂಗ ಅಧಿಕಾರವನ್ನು ವಿವಿಧ ಸೇವೆಗಳ ಅಧಿಕಾರಿಗಳ ಮೇಲೆ ಚಲಾಯಿಸುವುದಕ್ಕೆ ಅನುಮತಿಯನ್ನು ಕೊಡುತ್ತದೆ. ಇದರಲ್ಲಿ ದೆಹಲಿ ಸರ್ಕಾರದಿಂದ ಮಾತ್ರ ಅಲ್ಲ, ಅಂದ್ರೆ ಕೇಂದ್ರ ಸರ್ಕಾರದಿಂದ ಕೂಡ ನೇಮಕವಾದ ಅಧಿಕಾರಿಗಳ ಮೇಲೆ ಕೂಡ ಈ ದೆಹಲಿ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳುತ್ತದೆ. ಇಲ್ಲಿ ದೆಹಲಿ ಸರ್ಕಾರಕ್ಕೆ ಅಧಿಕಾರಿಗಳ ವರ್ಗಾವಣೆ ಮಾಡೋದು, ಪೋಸ್ಟಿಂಗ್ ಮಾಡುವ ಅಧಿಕಾರ ಕೂಡ ಸೇರಿದೆ. ಸೇವಾ ನಿಯಮಗಳನ್ನು ರೂಪಿಸೋದು, ಆಮೇಲೆ ಶಾಸಕಾಂಗ ಸಭೆಯಲ್ಲಿ ಕಾನೂನನ್ನು ಅಂಗೀಕರಿಸುವುದು ಸೇರಿದಂತೆ ಆಡಳಿತದ ಉದ್ದೇಶಗಳಿಗೆ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳಲು ದೆಹಲಿ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇದಾಗಿ ಕೆಲವೇ ದಿನಗಳಲ್ಲಿ ಮೋದಿ ಸರ್ಕಾರ ದೆಹಲಿಯಲ್ಲಿ ನಾಗರಿಕ ಸೇವೆಗಳ ಅಧಿಕಾರಿಗಳ ವರ್ಗಾವಣೆ ಮತ್ತೆ ಪೋಸ್ಟಿಂಗ್ ಅನ್ನ ನಿರ್ವಹಿಸುವುದಕ್ಕಾಗಿ ಸುಪ್ರೀಂ ಕೋರ್ಟ್ನ ಆದೇಶವನ್ನ ನಿರಾಕರಿಸಿ ಹೊಸದಾದ ಒಂದು ಶಾಸನಬದ್ಧ ಪ್ರಾಧಿಕಾರವನ್ನು ರಚಿಸುವ ಸುಗ್ರೀವಾಜ್ಞೆಯನ್ನ ಹೊರಡಿಸುತ್ತದೆ. ರಾಷ್ಟ್ರೀಯ ರಾಜಧಾನಿ ನಾಗರಿಕ ಸೇವಾ ಪ್ರಾಧಿಕಾರ N C C S A ದೆಹಲಿಯ ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತದೆ. ಮುಖ್ಯ ಮುಖ್ಯ ಕಾರ್ಯದರ್ಶಿ ಮತ್ತೆ ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಇದರ ಸದಸ್ಯರಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ. ದೆಹಲಿ ಸರ್ಕಾರವು ಕೇಂದ್ರ ಹೊರಡಿಸಿದ ಈ ಸುಗ್ರೀವಾಜ್ಞೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತದೆ. ಈ ಅರ್ಜಿಯನ್ನ ಜುಲೈ ಇಪ್ಪತ್ತರಂದು ಮತ್ತೊಂದು ಸಾಂವಿಧಾನಿಕ ಪೀಠಕ್ಕೆ ಕೊಡ್ತಾರೆ. ಅಂದಿನಿಂದ ಸುಗ್ರೀವಾಜ್ಞೆಯನ್ನ ಕಾಯ್ದೆಯಾಗಿ ಔಪಚಾರಿಕವಾಗಿ ಜಾರಿಗೊಳಿಸಲಾಗಿದೆ. ಶಿವಸೇನೆ ಬಿಕ್ಕಟ್ಟು, ಇದರ ಬಗ್ಗೆ ತೀರ್ಪು. ಶಿವಸೇನೆಯಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಮತ್ತೆ ಹಿಂದಿನ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ಅವರ ಗುಂಪುಗಳ ನಡುವೆ ಒಂದು ಭಿನ್ನಾಭಿಪ್ರಾಯ ಸೃಷ್ಟಿಯಾಗಿತ್ತು. ಕಳೆದ ವರ್ಷ ಮಹಾರಾಷ್ಟ್ರದ ರಾಜಕೀಯ ಪತನವಾದ ಮೇಲೆ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠವು ಮೇ ತಿಂಗಳಲ್ಲಿ ಒಂದು ತೀರ್ಪನ್ನ ಕೊಡ್ತದೆ. ಶಿಂದೆ ತಮ್ಮ ಬಣದ ಪ್ರಾಬಲ್ಯವನ್ನ ಪ್ರತಿಪಾದನೆ ಮಾಡೋದಕ್ಕಾಗಿ ಪಕ್ಷದಿಂದ ದೂರ ಸರಿದು ಜುಲೈ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಬಿಜೆಪಿಯ ಬೆಂಬಲದೊಂದಿಗೆ ಸಿಎಂ ಆಗ್ತಾರೆ. ಜೂನ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಶಿವಸೇನೆಯಲ್ಲಿ ಬಂಡಾಯ ಎದ್ದಾಗ ವಿಧಾನ ಪರಿಷತ್ನ ಸದಸ್ಯರ ಚುನಾವಣೆಯ ಸಂದರ್ಭದಲ್ಲಿ ಮತ ಚಲಾಯಿಸುವಾಗ ಪಕ್ಷದ ವಿಪ್ ವಿರುದ್ಧ ನಡೆದುಕೊಂಡಿದ್ದಕ್ಕಾಗಿ ಉಪಸಭಾಪತಿ ಶಿಂದೆಯವರ ಬಣಕ್ಕೆ ಅನರ್ಹ ಅನರ್ಹತೆಯ ನೋಟಿಸ್ ಅನ್ನ ಕೊಡ್ತಾರೆ. ಶಿಂದೆ ಮತ್ತೆ ಇತರ ಹದಿನೈದು ಶಾಸಕರ ವಿರುದ್ಧ ಈ ಡಿಸ್ಕ್ವಾಲಿಫಿಕೇಶನ್ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಜೂನ್ ಇಪ್ಪತ್ತ ಏಳರಂದು ಸಂಜೆ ಐದು ಮೂವತ್ತರ ಒಳಗೆ ಉಪಸಭಾಪತಿಗಳ ಮುಂದೆ ಲಿಖಿತ ಪ್ರತಿಕ್ರಿಯೆಯನ್ನ ಆ ಬಣ ಕೊಡಬೇಕಾಗಿತ್ತು. ಈ ನೋಟಿಸ್ ಅನ್ನ ಶಿಂದೆ ಬಣ ಪ್ರಶ್ನಿಸಿ ಉಪಸಭಾಪತಿಯವರ ಅನರ್ಹತೆಯ ಅರ್ಜಿಯನ್ನ ಅವರಿಗೆ ಮುಂದುವರಿಸೋದಕ್ಕೆ ಸಾಧ್ಯ ಇಲ್ಲ ಎಂದು ಪ್ರತಿಪಾದನೆ ಮಾಡ್ತಾರೆ. ಜೂನ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ನ್ಯಾಯಾಲಯವು ಈ ಬಣಕ್ಕೆ ಮಧ್ಯಂತರ ಪರಿಹಾರವನ್ನ, ಇಂಟರ್ಮ್ ರಿಲೀಫ್ ಅನ್ನ ಕೊಟ್ಟು ಈ ಅನರ್ಹತೆಯ ನೋಟಿಸ್ಗೆ ತಮ್ಮ ಪ್ರತಿಕ್ರಿಯೆಯನ್ನ ಸಲ್ಲಿಸುವ ಸಮಯವನ್ನ ಜುಲೈ ಹನ್ನೆರಡರವರೆಗೆ ವಿಸ್ತರಣೆ ಮಾಡ್ತದೆ. ಎರಡು ದಿನಗಳ ನಂತರ ವಿಧಾನಸಭೆಯಲ್ಲಿ ವಿಶ್ವಾಸಮತ ಕರೆಯಲು ಆಗಿನ ರಾಜ್ಯಪಾಲ ಭಗತ್ ಸಿಂಗ್ ಕೋಶ್ಯಾರಿ ಅವರಿಗೆ ಸುಪ್ರೀಂ ಕೋರ್ಟ್ ಹೇಳುತ್ತದೆ. ಈ ಠಾಕ್ರೆ ಬಣವು ತನ್ನ ಬಣದ ನಾಮನಿರ್ದೇಶಿತರ ಬದಲಿಗೆ ಲೋಕಸಭೆಯಲ್ಲಿ ಶಿಂದೆ ಬಣದ ಹೊಸ ನಾಯಕ ಮತ್ತೆ ಮುಖ್ಯ ಸಚೇತಕರನ್ನ ಗುರುತಿಸಿರುವ ಕಾರಣಕ್ಕಾಗಿ ಸ್ಪೀಕರ್ ಅವರ ಆ ನಿರ್ಧಾರವನ್ನ ಪ್ರಶ್ನಿಸಿ ಆ ಠಾಕ್ರೆ ಬಣ ನ್ಯಾಯಾಲಯದಲ್ಲಿ ಹೊಸ ಅರ್ಜಿಯೊಂದನ್ನು ಸಲ್ಲಿಸುತ್ತದೆ. ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಮೇ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮಹಾರಾಷ್ಟ್ರದ ಮಾಜಿ ಗವರ್ನರ್ ಭಗತ್ ಸಿಂಗ್ ಕೋಶ್ಯಾರಿ ಅವರಿಗೆ ಅವಿಭಜಿತ ಶಿವಸೇನೆಯಲ್ಲಿನ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಆಗಿನ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ಅವರನ್ನ ಮಹಜರು ಪರೀಕ್ಷೆಗೆ ಕರೆತರುವುದಕ್ಕೆ ಹೇಳುವುದು ಸಮರ್ಥನೀಯ ಅಲ್ಲ ಎಂಬ ತೀರ್ಪನ್ನ ಕೊಡ್ತಾರೆ. ಈ ಪಕ್ಷದ ಆಂತರಿಕ ವಿವಾದಗಳನ್ನ ಬಗೆಹರಿಸುವುದಕ್ಕೆ ಫ್ಲೋರ್ ಟೆಸ್ಟ್ ಅನ್ನ ಮಾಧ್ಯಮವಾಗಿ ಬಳಸಲು ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳುತ್ತದೆ. ಮತ್ತು ಏಕನಾಥ್ ಶಿಂದೆ ಬಣದಿಂದ ವಿಪ್ ಅನ್ನ ನೇಮಿಸುವ ಸ್ಪೀಕರ್ ಅವರ ನಿರ್ಧಾರವು ಕಾನೂನಿಗೆ ವಿರುದ್ಧ ಎಂದು ಸುಪ್ರೀಂ ಕೋರ್ಟ್ ಹೇಳುತ್ತದೆ. ಆದ್ರೂ ಠಾಕ್ರೆ ಅವರು ಮಹತ್ತರವಾದ ಪರೀಕ್ಷೆಗಳನ್ನು ಎದುರಿಸಿದ ಕಾರಣ ಮತ್ತೆ ಇಪ್ಪತ್ತೊಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತ ಎರಡರಂದು ರಾಜೀನಾಮೆ ಸಲ್ಲಿಸಿದ ಕಾರಣ ಪೀಠ ಅವರನ್ನ ಮತ್ತೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯನ್ನಾಗಿ ಮಾಡುವುದಕ್ಕೆ ಸಾಧ್ಯ ಆಗಲಿಲ್ಲ. ಶಿಂದೆ ಬಣವನ್ನು ಸೇರಿದ ಶಾಸಕರ ಅನರ್ಹತೆಯ ಕುರಿತು ತೀರ್ಮಾನಿಸುವಂತೆ ವಿಧಾನಸಭಾ ಸ್ಪೀಕರ್ಗೆ ನ್ಯಾಯಾಲಯ ಸೂಚನೆಯನ್ನು ಕೂಡ ಕೊಡುತ್ತದೆ. ಇನ್ನೊಂದು ಮಹತ್ವದ ತೀರ್ಪು ಏನಂದ್ರೆ ಅದು ರಾಜ್ಯಪಾಲರ ಅಧಿಕಾರಗಳ ಬಗ್ಗೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರದಿಂದ ನೇಮಿಸಲ್ಪಟ್ಟ ಅನೇಕ ರಾಜ್ಯಪಾಲರ ನಡುವೆ ಒಂದು ಗುದ್ದಾಟ ನಡೀತಾ ಇತ್ತು. ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ನಿರ್ಣಾಯಕ ಮಸೂದೆಗಳಿಗೆ ರಾಜ್ಯಪಾಲರು ಒಪ್ಪಿಗೆಯನ್ನು ನೀಡದಿರುವುದು ತುಂಬಾ ರಾಜ್ಯಗಳಲ್ಲಿ ವಿವಾದಗಳಿಗೆ ಕಾರಣ ಆಗಿತ್ತು, ಒಂದು ಜಗಳ ನಡೀತಾ ಇತ್ತು. ರಾಜ್ಯಪಾಲರು ಮಸೂದೆಗೆ ಒಪ್ಪಿಗೆಯನ್ನು ನೀಡದೇ ಇದ್ರೆ ಅದನ್ನ ಮತ್ತೆ ಪರಿಶೀಲನೆ ಮಾಡುವುದಕ್ಕಾಗಿ ಶಾಸಕಾಂಗಕ್ಕೆ ಕೊಡಬೇಕು. ಇದು ನವೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದು. ಪಂಜಾಬ್ ಸರ್ಕಾರ ಮತ್ತೆ ಅಲ್ಲಿನ ರಾಜ್ಯಪಾಲರ ನಡುವೆ ಇದ್ದಂತ ಒಂದು ಬಿಕ್ಕಟ್ಟಿನಲ್ಲಿ ಆ ಸಮಸ್ಯೆಯ ಸಂದರ್ಭದಲ್ಲಿ ಈ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಟ್ಟದ್ದು. ಸಂವಿಧಾನದ ಪ್ರಕಾರ ರಾಜ್ಯ ಶಾಸಕಾಂಗವು ಮಸೂದೆಯನ್ನ ಅಂಗೀಕರಿಸಿದಾಗ ಅದನ್ನು ರಾಜ್ಯಪಾಲರಿಗೆ ಮೊದಲು ಕಳಿಸಬೇಕು. ನಂತರ ರಾಜ್ಯಪಾಲರಿಗೆ ನಾಲ್ಕು ಆಯ್ಕೆಗಳಿವೆ. ಅವರು ಈ ಮಸೂದೆಗೆ ಒಪ್ಪಿಗೆಯನ್ನು ಕೊಡ್ಬೋದು, ನಂತರ ಅದು ಕಾನೂನಾಗಿ ಬದಲಾಗತ್ತೆ, ಅಥವಾ ಅವರು ತಮ್ಮ ಒಪ್ಪಿಗೆಯನ್ನ ತಡೆಯಬಹುದು, ಅಥವಾ ರಾಷ್ಟ್ರಪತಿಗಳ ಪರಿಗಣನೆಗೆ ಆ ಮಸೂದೆಯನ್ನ ಕಾಯ್ದಿರಿಸಬಹುದು, ಅಥವಾ ಅವರು ಪರಿಶೀಲನೆಗಾಗಿ ಮತ್ತೆ ಮಸೂದೆಯನ್ನ ಶಾಸಕಾಂಗಕ್ಕೆ ಕೊಡಬಹುದು. ಒಂದು ಮಸೂದೆಯು ತಮ್ಮ ಅಧಿಕಾರಕ್ಕೆ, ಅಂದ್ರೆ ರಾಜ್ಯಪಾಲರ ಅಧಿಕಾರಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ನ ಸ್ಥಾನಮಾನಕ್ಕೆ ಅಪಾಯವನ್ನ ತರ್ತದೆ ಅಂತಾಗಿದ್ರೆ ರಾಜ್ಯಪಾಲರು ಆ ಮಸೂದೆಯನ್ನ ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸಬೇಕೆಂದು ಸಂವಿಧಾನ ಸ್ಪಷ್ಟವಾಗಿ ಹೇಳುತ್ತದೆ. ಆದ್ರೆ ವಿಧೇಯಕವನ್ನ ಶಾಸಕಾಂಗಕ್ಕೆ ಹಿಂತಿರುಗಿಸಿ ನಂತರ ಮತ್ತೆ ರಾಜ್ಯಪಾಲರಿಗೆ ಸಲ್ಲಿಸಿದ್ರೆ ರಾಜ್ಯಪಾಲರು ಒಪ್ಪಿಗೆ ನೀಡುವುದು ಕಡ್ಡಾಯ. ಮಸೂದೆಯನ್ನ ಪರಿಗಣಿಸುವಾಗ ರಾಜ್ಯಪಾಲರು ಎಷ್ಟು ಸಮಯ ತೆಗೆದುಕೊಳ್ಳಬಹುದು ಎಂಬುದರ ಬಗ್ಗೆ ಯಾವುದೇ ಟೈಮ್ ಲೈನ್ ಇಲ್ಲದೇ ಇದ್ರೂ ಕೂಡ ನವೆಂಬರ್ನಲ್ಲಿ ಸುಪ್ರೀಂ ಕೋರ್ಟು ಸಂವಿಧಾನದ ಆರ್ಟಿಕಲ್ ಇನ್ನೂರನೆಯ ಪ್ರಕಾರ ಅದರಲ್ಲಿರುವ ನಿಬಂಧನೆಗಳೇನಿದೆ ಅದರ ಪ್ರಕಾರ ಸಾಧ್ಯ ಆದಷ್ಟು ಬೇಗ ರಾಜ್ಯಪಾಲರು ಮಸೂದೆ ಶಾಸಕದಿಂದ ಶಾಸಕಾಂಗದಿಂದ ಬಂದ ತಕ್ಷಣ ತಮ್ಮ ಒಪ್ಪಿಗೆಯನ್ನು ಕೊಡಬೇಕು ಅಂತ ಕಡ್ಡಾಯವಾಗಿ ಹೇಳುತ್ತದೆ. ಎರಡ್ ಸಾವಿರದ ಇನ್ನೊಂದು ಮಹತ್ವರ ಮಹತ್ತರವಾದ ತೀರ್ಪು ಏನಂದ್ರೆ ಅದು ಮುಖ್ಯ ಚುನಾವಣಾ ಆಯುಕ್ತರ ನೇಮಕಕ್ಕೆ ಸಂಬಂಧಪಟ್ಟದ್ದು. ಎರಡ್ ಸಾವಿರದ ಇಪ್ಪತ್ತ ಮೂರರ ಮಾರ್ಚ್ನಲ್ಲಿ ಸುಪ್ರೀಂ ಕೋರ್ಟ್ನ ಐದು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಭಾರತದ ಚುನಾವಣಾ ಆಯೋಗದ ಸದಸ್ಯರನ್ನ ನೇಮಿಸುವ ಪ್ರಕ್ರಿಯೆಯನ್ನ ಬದಲಾವಣೆ ಮಾಡ್ತದೆ. ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕ ಮತ್ತೆ ಭಾರತದ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡ ಸಮಿತಿಯು ಚುನಾವಣಾ ಆಯೋಗದ ಸದಸ್ಯರ ನೇಮಕಾತಿಯನ್ನ ಮಾಡ್ತಾ ಇತ್ತು. ಈ ಕುರಿತು ರಾಷ್ಟ್ರಪತಿಗಳಿಗೆ ಅವರು ಸಲ ಸಲಹೆಯನ್ನ ಕೊಡ್ತಾರೆ. ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕ ಮತ್ತೆ ಭಾರತದ ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡ ಸಮಿತಿ ಚುನಾವಣಾ ಆಯೋಗದ ಸದಸ್ಯರನ್ನ ನೇಮಿಸಿ ಆ ಕುರಿತು ರಾಷ್ಟ್ರಪತಿಗಳಿಗೆ ಸಲಹೆಯನ್ನ ಕೊಡಬೇಕು ಅಂತ ನ್ಯಾಯಾಲಯ ಹೇಳಿದೆ. ಚುನಾವಣಾ ಆಯೋಗದ ಸದಸ್ಯರನ್ನ ಕೇಂದ್ರ ನೇಮಕ ಮಾಡುವ ಪದ್ಧತಿಯು ಸಾಂವಿಧಾನಿಕ ಅದರ ಸಾಂವಿಧಾನಿಕ ಸಿಂಧುತ್ವವನ್ನು ಪ್ರಶ್ನಿಸಿ ಎರಡ್ ಸಾವಿರದ ಹದಿನೈದರ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯೊಂದನ್ನು ಹೂಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಕೊಟ್ಟಿದೆ. ಆದ್ರೂ ಈ ತೀರ್ಪನ್ನ ರದ್ದು ಮಾಡಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಇತರ ಚುನಾವಣಾ ಆಯುಕ್ತರ ನೇಮಕಾತಿ, ಅವರ ಸೇವಾ ಷರತ್ತುಗಳು ಮತ್ತೆ ಅಧಿಕಾರದ ಅವಧಿ ಇದಕ್ಕೆ ಸಂಬಂಧಪಟ್ಟ ಮಸೂದೆ ಎರಡ್ ಸಾವಿರದ ಇಪ್ಪತ್ತ ಮೂರನ್ನ ಪರಿಚಯ ಮಾಡ್ತದೆ. ಈ ಮಸೂದೆಯು ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಇತರ ಸದಸ್ಯರನ್ನ ಪ್ರಧಾನಮಂತ್ರಿ, ಕೇಂದ್ರ ಕ್ಯಾಬಿನೆಟ್ನ ಸಚಿವರು ಮತ್ತೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕರನ್ನ ಒಳಗೊಂಡ ಆಯ್ಕೆ ಸಮಿತಿಯ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳು ನೇಮಿಸ್ ನೇಮಕ ಮಾಡಬೇಕು. ಈ ಹಿಂದೆ ಇದ್ದ ಸಮಿತಿಯಲ್ಲಿ ಮುಖ್ಯ ನ್ಯಾಯಮೂರ್ತಿ ಇದ್ರು, ಅವರನ್ನ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಈ ಸಮಿತಿಯಿಂದ ಹೊರಗಿಟ್ಟಿದೆ. ಇದು ಡಿಸೆಂಬರ್ನಲ್ಲಿ ರಾಜ್ಯಸಭೆ ಮತ್ತೆ ಲೋಕಸಭೆಯಲ್ಲಿ ಅಂಗೀಕಾರ ಆಗಿತ್ತು. ಸುಪ್ರೀಂ ಕೋರ್ಟ್ನ ಇನ್ನೊಂದು ತೀರ್ಪು ಮರಣ ಇಚ್ಛೆಗೆ ಒಂದು ವಿಲ್, ಈ ಲಿವಿಂಗ್ will ಅಂತ ಕರೀತಾರೆ. ಲಿವಿಂಗ್ will ಪರಿಕಲ್ಪನೆಯನ್ನ ಭಾರತದಲ್ಲಿ ಮಾರ್ಚ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಪರಿಚಯ ಮಾಡ್ತದೆ. ಲಿವಿಂಗ್ will ಅನ್ನೋದು ಸಾವಿನ ಕ್ಷಣಗಳನ್ನ ಎಣಿಸ್ ಎಣಿಸ್ತಾ ಇರುವಂತ, ಆರೋಗ್ಯ ಸರಿಯಾಗುವ ಯಾವುದೇ ಲಕ್ಷಣ ಇಲ್ಲದೆ ಇದ್ದಾಗ ಆ ವ್ಯಕ್ತಿ ತನ್ನ ಇಚ್ಛೆಯಂತೆ ವೈದ್ಯಕೀಯ ಅವರಿಗೆ ಸಿಗ್ತಾ ಇದ್ದಂತ ವೈದ್ಯಕೀಯ ಚಿಕಿತ್ಸೆ ಏನಿದೆ ಅದನ್ನು ನಿಲ್ಲಿಸಲು ಆ ವ್ಯಕ್ತಿಗೆ ಮುಂಚಿತವಾಗಿ ಹೇಳುವ ದಾಖಲೆ. ಈ ದಾಖಲೆಯ ಮೂಲಕ ತಾನು ಮಾತನಾಡುವುದಕ್ಕೆ ಸಾಧ್ಯ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಗಂಭೀರವಾದ ಅನಾರೋಗ್ಯದಿಂದ ಬಳಲುತ್ತಾ ಇದ್ದಾಗ ಚಿಕಿತ್ಸೆಯನ್ನು ನಿಲ್ಲಿಸಲು ಆತ ತನ್ನ ಇಚ್ಛೆಯನ್ನ ಮೊದಲೇ ಹೇಳುತ್ತಾನೆ. ಎರಡ್ ಸಾವಿರದ ಹದಿನೆಂಟರ ತೀರ್ಪು ಘನತೆಯಿಂದ ಸಾಯುವ ಹಕ್ಕನ್ನ ಮೂಲಭೂತ ಹಕ್ಕು ಅಂತ ಗುರುತಿಸಿದೆ. ಮತ್ತೆ ಭವಿಷ್ಯದಲ್ಲಿ ಮಾರಣಾಂತಿಕವಾದ ಅನಾರೋಗ್ಯ ಪೀಡಿತ ರೋಗಿಗಳಿಗೆ ವೈದ್ಯಕೀಯ ನಿರ್ದೇಶನದ ಮೂಲಕ ಈ ಹಕ್ಕನ್ನ ಜಾರಿಗೊಳಿಸುವ ಮಾರ್ಗಸೂಚಿಯನ್ನು ಕೂಡ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ಅಸ್ತಿತ್ವ ಅಸ್ತಿತ್ವದಲ್ಲಿದ್ದಂತ ಈ ಮಾರ್ಗಸೂಚಿಗಳನ್ನ ಮಾರ್ಪಾಟುಗೊಳಿಸಿ ಆ ಪ್ರಕ್ರಿಯೆಯನ್ನ ಸ್ವಲ್ಪ ಸರಳ ಮಾಡುತ್ತೆ. ಈ ಹಿಂದೆ ಇದ್ದ ಲಿವಿಂಗ್ will ನಲ್ಲಿ ಅದಕ್ಕೆ ಪರ್ಮಿಷನ್ ಅನ್ನ ಮ್ಯಾಜಿಸ್ಟ್ರೇಟ್ನವರ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಈ ಈ ಈ ಹೊಸದಾಗಿ ಬಂದ ತೀರ್ಪಿನಲ್ಲಿ ಆ ಮ್ಯಾಜಿಸ್ಟ್ರೇಟ್ನ ಪಾತ್ರವನ್ನ ಅದು ತೆಗೆದುಹಾಕ್ತದೆ. ಜೀವ ಉಳಿಸುತ್ತಿರುವ ವೈದ್ಯಕೀಯ ವ್ಯವಸ್ಥೆಯನ್ನ ಹಿಂಪಡೆಯಲಿರುವ ವೈದ್ಯಕೀಯ ಮಂಡಳಿಗಳ ಪ್ರಕ್ರಿಯೆಗಳನ್ನ ಅದು ಸರಳ ಮಾಡುತ್ತೆ. ಮತ್ತೆ ಅಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಆ ಮಂಡಳಿಗೆ ಒಂದು ಸಮಯದ ಮಿತಿಯನ್ನು ಕೂಡ ನಿಗದಿ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಕಂಡ ಇನ್ನೊಂದು ಮಹತ್ವದ ತೀರ್ಪು ಸುಪ್ರೀಂ ಕೋರ್ಟ್ನದ ಏನಂದ್ರೆ ಈ ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತೆ ಜ್ಞಾನವಾಪಿ ಮಸೀದಿಗೆ ಸಂಬಂಧಪಟ್ಟ ತೀರ್ಪು. ಡಿಸೆಂಬರ್ ಹತ್ತೊಂಬತ್ತರಂದು ಅಲಹಾಬಾದ್ ಹೈಕೋರ್ಟ್ ಉತ್ತರ ಪ್ರದೇಶದ ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್ನ ಮತ್ತೆ ಜ್ಞಾನವ್ಯಾಪಿ ಮಸೀದಿ ಸಮಿತಿಯ ಐದು ಅರ್ಜಿ ಅರ್ಜಿಗಳನ್ನ ವಜಾಗೊಳಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ವಾರಣಾಸಿಯ ಮಸೀದಿಯ ಮೇಲೆ ಹೂಡಲಾದ ಮೊಕದ್ದಮೆಯನ್ನ ಪೂಜಾ ಸ್ಥಳಗಳ ವಿಶೇಷ ನಿಬಂಧನೆಗಳ ಕಾಯ್ದೆ ಅಂದ್ರೆ places of worship special provisions act ಸಾವಿರದ ಒಂಬೈನೂರ ತೊಂಬತ್ತ ಒಂದರ ನಿಬಂಧನೆಗಳ ಅಡಿಯಲ್ಲಿ ನಿರ್ಬಂಧಿಸಲಾಗಿಲ್ಲ ಅಂತ ಪ್ರತಿಪಾದನೆ ಮಾಡಿದೆ. ಈ ಪ್ರಕರಣದ ಮೂಲ ಮೊಕದ್ದಮೆಯನ್ನ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಭಕ್ತರು ಸ್ವಯಂಭು ಭಗವಾನ್ ವಿಶ್ವೇಶ್ವರ ಹೆಸರಿನಲ್ಲಿ ಸಲ್ಲಿಸ್ ಸಲ್ಲಿಸಿದ್ರು. ಅವರು ತಮ್ಮ ದೇವಾಲಯವನ್ನ ನವೀಕರಿಸಲು ಮತ್ತೆ ಪುನರ್ ಪುನರ್ನಿರ್ಮಿಸಲು ಅವಕಾಶ ಬೇಕು ಅಂತ ಒತ್ತಾಯ ಮಾಡಿದ್ರು. ಯಾಕಂದ್ರೆ ದೇವಾಲಯ ಇದ್ದ ಸ್ಥಳದಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಜ್ಞಾನವ್ಯಾಪಿ ಮಸೀದಿಯನ್ನು ನಿರ್ಮಿಸಿದ್ದಾನೆ ಎಂಬ ಎಂಬುದು ಅವರ ವಾದವಾಗಿದೆ. ಈ ಮೊಕದ್ದಮೆ ಬಾಕಿ ಇರುವಾಗ ಜ್ಞಾನವ್ಯಾಪಿ ಮಸೀದಿಯ ಆಡಳಿತ ಸಮಿತಿ ಅಂಜುಮಾನ್ ಇಂತೆಜಾಮಿಯಾ ಮಸೀದಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಅಲಹಾಬಾದ್ ಹೈಕೋರ್ಟ್ನಿಂದ ವಿಚಾರಣೆಗೆ ತಡೆಯಾಜ್ಞೆಯನ್ನು ತರುವುದಕ್ಕೆ ಯಶಸ್ವಿಯಾಗ್ತದೆ. ಅಂತಹ ದಾವೆಯನ್ನ ಪೂಜಾ ಸ್ಥಳಗಳ ಕಾಯ್ದೆಯ ನಿಬಂಧನೆಗಳಿಂದ ನಿರ್ಬಂಧಿಸಲಾಗಿದೆ ಎಂದು ಸಮಿತಿಯು ಆರೋಪಿಸಿತ್ತು. ಈ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತ ಏಳರ ಆಗಸ್ಟ್ ಹದಿನೈದಕ್ಕಿಂತ ಹಿಂದೆ ಇದ್ದ ಪೂಜಾ ಸ್ಥಳಗಳನ್ನ ಅದೇ ಸ್ವರೂಪದಲ್ಲಿ ಇಡಬೇಕು ಅಂತ ಈ ಕಾಯ್ದೆ ಹೇಳುತ್ತದೆ. ಈ ತಡೆಯಾಜ್ಞೆ ಮುಂದಿನ ಎರಡು ದಶಕಗಳವರೆಗೆ ಮುಂದುವರಿತದೆ. ರಾಮ ಜನ್ಮಭೂಮಿ ಬಾಬ್ರಿ ಮಸೀದಿಗೆ ಸಂಬಂಧಪಟ್ಟ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಒಂದು ತಿಂಗಳ ನಂತರ ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೊಂದು ತೀರ್ಪು ಅರ್ಜಿಯನ್ನು ಸಲ್ಲಿಸಿ ವಿವಾದಿತ ಸ್ಥಳದಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಎ ಎಸ್ I ಏನಿದೆ ಸರ್ವೆ ಮಾಡಬೇಕು ಅಂತ ಒತ್ತಾಯಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ಹೈಕೋರ್ಟ್ ತಡೆಯಾಜ್ಞೆಯ ಹೊರತಾಗಿಯೂ ಕೂಡ ಸಿವಿಲ್ ನ್ಯಾಯಾಧೀಶರ ಹಿರಿಯ ವಿಭಾಗ ಆಶುತೋಷ್ ತಿವಾರಿ ಅವರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಜ್ಞಾನವ್ಯಾಪಿಯ ಆ ಪ್ರದೇಶದಲ್ಲಿ ಎ ಎಸ್ ಐಗೆ ಸಮೀಕ್ಷೆ ನಡೆಸುವುದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಅಲಹಾಬಾದ್ ಹೈಕೋರ್ಟ್ ಮತ್ತೆ ಸಿವಿಲ್ ನ್ಯಾಯಾಧೀಶರ ಆದೇಶವನ್ನ ಟೀಕೆ ಮಾಡುತ್ತದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ ಒಂಬತ್ತರಂದು ಈ ಅನುಮತಿಯನ್ನ ತಡೆ ಹಿಡಿತದೆ. ಅಲಹಾಬಾದ್ ಹೈಕೋರ್ಟ್ ಈಗ ಈ ಮೊಕದ್ದಮೆಯನ್ನ ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಕಾನೂನಿನಿಂದ ತಡೆಯುವುದಕ್ಕೆ ಸಾಧ್ಯ ಇಲ್ಲ ಎಂದು ತೀರ್ಪನ್ನ ಕೊಡ್ತದೆ. ಈ ಪ್ರಕರಣವನ್ನ ವಾರಣಾಸಿ ಸಿವಿಲ್ ಜಡ್ಜ್ ಕೋರ್ಟ್ ವಿಚಾರಣೆ ನಡೆಸುತ್ತದೆ. ಆರು ತಿಂಗಳ ಒಳಗೆ ಈ ವಿಚಾರಣೆಯನ್ನ ತ್ವರಿತವಾಗಿ ಮುಂದುವರಿಸಿ ಎಲ್ಲ ಪ್ರಕ್ರಿಯೆಯನ್ನ ಮುಗಿಸುವುದಕ್ಕೆ ನಿರ್ದೇಶನವನ್ನ ನೀಡುತ್ತದೆ. ಸುಪ್ರೀಂ ಕೋರ್ಟ್ನ ಇನ್ನೊಂದು ತೀರ್ಪಂದ್ರೆ ಬರಿಗೈಯಲ್ಲಿ ಚರಂಡಿಯನ್ನು ಸ್ವಚ್ಛಗೊಳಿಸುವುದು ನಿಲ್ಲಿಸಿದ್ದು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಬಗ್ಗೆ. ಎರಡ್ ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ನಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಕೈಯಿಂದ ಕಸ ಎತ್ತುವುದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವುದನ್ನು ಖಚಿತಪಡಿಸಿಕೊಂಡು ಕರ್ತವ್ಯಕ್ಕೆ ಬದ್ಧವಾಗುವಂತೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಡುತ್ತದೆ. ನಾವು ಎಲ್ಲರೂ ಈ ಸಮುದಾಯಕ್ಕೆ ಋಣಿಯಾಗಿದ್ದೇವೆ. ಅವರು ಯಾರಿಗೂ ಕಾಣದಂತೆ, ಅವರ ದನಿ ಯಾರಿಗೂ ಕೇಳದಂತೆ ಮೌನವಾಗಿ ಬಂಧನದಲ್ಲಿ ವ್ಯವಸ್ಥಿತವಾಗಿ ಅಮಾನವೀಯ ಪರಿಸ್ಥಿತಿಯಲ್ಲಿ ಸಿಲುಕಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರ ಜೊತೆಗೆ ಹಲವಾರು ನಿರ್ದೇಶನಗಳನ್ನ ಕೂಡ ನೀಡಿದೆ. ಒಳಚರಂಡಿ ಸ್ವಚ್ಛಗೊಳಿಸುವಾಗ ಸಾಯುವವರಿಗೆ ನೀಡುವ ಪರಿಹಾರವನ್ನ ಹತ್ತು ಲಕ್ಷದಿಂದ ಮೂವತ್ತು ಲಕ್ಷಕ್ಕೆ ಹೆಚ್ಚಿಸಲು, ಮತ್ತೆ ಅಂಗವೈಕಲ್ ವೈಕಲ್ಯದಿಂದ ಬಳಲುತ್ತಾ ಇರುವಂತಹ ಒಳಚರಂಡಿ ಸಂತ್ರಸ್ತರಿಗೆ ಕನಿಷ್ಠ ಪರಿಹಾರವನ್ನ ಹತ್ತು ಲಕ್ಷಕ್ಕೆ ಏರಿಸಲು ಆದೇಶವನ್ನ ಕೊಡುತ್ತದೆ. ಕೈಯಿಂದ ಒಳಚರಂಡಿ ಸ್ವಚ್ಛಗೊಳಿಸುವುದನ್ನ ಹಂತ ಹಂತವಾಗಿ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನವನ್ನು ನೀಡಿದೆ. ಇಂತಹ ಹದಿನೆಂಟಕ್ಕೂ ಹೆಚ್ಚು ಮಹತ್ವದ ತೀರ್ಪುಗಳು ಈ ದೇಶದಲ್ಲಿ ಬಂದು ಹೋಗಿವೆ. ಕೆಲವು ತೀರ್ಪುಗಳನ್ನ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೂಡ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು. ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಕೂಡ ಈ ಹಂಚಿಕೊಳ್ಳಿ. ಹಾಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ತಪ್ಪದೆ Peepal Mediaದ ಯೂಟ್ಯೂಬ್ನಲ್ಲಿ ನೋಡಿ. ಧನ್ಯವಾದ.